ನನ್ನ ಕನ್ನಡ ಶಾಲೆಗೆ ಬಂದೆ ಕನ್ನಡ ಶಾಲೆಗೆ ಬಂದಾಗ ಅಲ್ಲಿ ಶ್ರೀಧರ್ ಮೇಷ್ಟರು ಅಂತ ಒಬ್ರು ಇದ್ರು ಶ್ರೀಧರ್ ಹೆಗಡೆ ಅಂತ ಅವರು ನಮ್ಮನ್ನು ಪಿಕ್ ಮಾಡಿದ್ರು ಪಿಕ್ ಮಾಡಿಬಿಟ್ಟು ನೀವು ಪ್ರತಿಭಾ ಕಾರಂಜಿ ಅಂತೆಲ್ಲ ಸ್ಟಾರ್ಟ್ ಆಗೋದು ಆ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮನ್ನು ಕೋರಸ್ ಆಡೋಕ್ಕೆ ಇಟ್ಕೊಂಡಿದ್ರು ಸ್ವಲ್ಪ ವಾಯ್ಸ್ ದೊಡ್ಡದಾಗಿದೆ ಚೆನ್ನಾಗಿರುತ್ತೆ ಆಡಿ ಅಂತ ಸೊ ಅವರು ನಮಗೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು ನನ್ನ ಮೊದಲ ಗುರು ಸಂಗೀತದಲ್ಲಿ ನನ್ನ ತಾಯಿ ಯಾಕಂದರೆ ಅವರಿಂದನೇ ನಾನು ಕಲ್ತಿರೋದು ಅವ್ರ ಹೆಸರು ಕುಸುಮಾ ಸಿದ್ದಿ ಅಂತ ಆಮೇಲೆ ಅವರು ಯಾವಾಗಲೂ ಒಂದು ಹಾಡನ್ನು ಹೇಳೋರು ಕಿಣಿ ಕಿಣಿ ನಾಯಿ ಕಿಣಿ ಜಡ ಜೀ ಜಳ ಅಂತ ಹಿಂಗೆ ಆಡೋರು ಸೊ ಇದು ನನ್ನ ಕಿವಿಯಲ್ಲಿ ಯಾವಾಗಲೂ ಗುಣಕ್ತಾ ಇತ್ತು ಸೊ ಅದನ್ನು ನಾನು ನನ್ನ ಸಿನಿಮಾದಲ್ಲಿ ಯೂಸ್ ಮಾಡಿದ್ದೀನಿ ಬಟ್ ಬೇರೆ ಟ್ಯೂನಲ್ಲಿ ಯೂಸ್ ಮಾಡಿದ್ದೀನಿ ಅವ್ರ ಟ್ಯೂನಲ್ಲಿ ನಾನು ಕದ್ದಿಲ್ಲ ನನ್ನ ಟ್ಯೂನಲ್ಲಿ ನಾನು ಮಾಡಿದ್ದೀನಿ ಆದರೆ ಅವ್ರದ್ದೇ ವರ ಅದು ವರದಾನ ಹಾಗೆ ಸ್ಟಾರ್ಟ್ ಆಗಿ ಪ್ರತಿಭಾ ಕಾರಂಜಿಯಿಂದ ಹಂಗೆ ಸ್ಟಾರ್ಟ್ ಆಗಿ ಅಲ್ಲಿ ಎಲ್ಲ ಹಾಡಕ್ಕೆ ಶುರು ಮಾಡಿಬಿಟ್ಟು ಅಲ್ಲಿಂದ ಮುಂದಿನ ಮೇಲ್ಗಲ್ಲಿ ಏನಂದರೆ ಕಾಲೇಜ್ ಕಾಲೇಜಲ್ಲಿ ನಾಟಕಗಳು ನಾಟಕವನ್ನು ಡೈರೆಕ್ಷನ್ ಮಾಡ್ತಿದ್ದೆ ಹಾಡ್ತಿದ್ದೆ ಹಾಗೆ ಸ್ಟಾರ್ಟ್ ಆಯಿತು ಕಾಲೇಜ್ ಮುಗಿದ ಮೇಲೆ ನಾನು ಡೈರೆಕ್ಟ್ ಎಂಟ್ರಿ ನೀನಾಸಮ್ ನೀನಾಸಮ್ಮಿಗೆ ಬಂದೆ ನೀನಾಸಮ್ಮಲ್ಲಿ ಈಗ ಗೊತ್ತಲ್ವಾ ಪ್ರೊಫೆಷ್ನಲಿ ನಾವು ಕಲಿಯೋಕ್ಕೆ ನಮಗೆ ಭಾಳ ಅವಕಾಶ ಇರುತ್ತೆ ಹಾಗೂ ಸಂಗೀತ ನೃತ್ಯ ನಾಟಕಗಳಿಗೆ ಭಾಳ ಪ್ರೋತ್ಸಾಹವನ್ನು ಕೊಡ್ತಾರೆ ಹಾಗಾಗಿಬಿಟ್ಟು ಅಲ್ಲಿ ನಾನು ನಾನು ಸ್ವಲ್ಪ ಮೈಂಡ್ ಸ್ವಲ್ಪ ಮೆಚ್ಯೂರ್ಡ್ ಆಯ್ತಾ ಹಾಗಾಗಿ ಅಲ್ಲಿ ನಮಗೆ ಮಾರ್ನಿಂಗ್ ಕ್ಲಾಸು ಹಾರ್ಮೋನಿಯಂ ಕ್ಲಾಸ್ ಇರೋದು ಮಾರ್ನಿಂಗ್ ಕ್ಲಾಸ್ ಸೊ ಹಾಗಾಗಿಬಿಟ್ಟು ಅಲ್ಲಿ ಮಾರ್ನಿಂಗ್ ಕ್ಲಾಸಲ್ಲಿ ಹಾರ್ಮೋನಿಯಂ ಬಂದಾಗ ಹಾರ್ಮೋನಿಯಂ ಯಾಕೆಂದ್ರೆ ನಾವು ಹಾರ್ಮೋನಿಯಂ ತೊಗೊಳಂಗಿರ್ಲಿಲ್ಲ ಯಾಕೆಂದ್ರೆ ನಮ್ಗೆ ಅದ್ರದ್ದು ಇದಿಲ್ಲ ಅಲ್ಲ ಹಾಗಾಗ್ಬಿಟ್ಟು ಅಲ್ಲಿ ಬಂದಾಗ ನಮ್ಗೆ ಹಾರ್ಮೋನಿಯಂ ಸಿಕ್ತು ಕೈಗೆ ಅಲ್ಲಿ ನನಗೆ ಮೊದಲೇ ನನಗೆ ಸ್ವರದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಗೊತ್ತಿರೋದ್ರಿಂದ ಅದು ಈಸಿ ಆಯ್ತು ಆಮೇಲೆ ಇದ್ರಲ್ಲಿ ಮುಖ್ಯವಾಗಿ ಏನು ಅಂದರೆ ನನಗೆ ರಿದಮ್ ನುಡ್ಸಕ್ಕೆ ಬರೋಕ್ಕೆ ಕಾರಣ ಏನಂದ್ರೆ ನಮ್ಮ ಮಾಮ ಅವರು ತೀರ್ಕೊಂಡಿದ್ದಾರೆ ಅವರು ಮೃದಂಗವನ್ನು ನುಡಿಸ್ರು ಹಾಗಾಗಿಬಿಟ್ಟು ರಿದಮ್ ನನಗೆ ಅಲ್ಲಿಂದ ಬಂದಿರೋದು ಅಲ್ಲಿಂದ ನಾನು ಏನ ಸಮಲ್ಲಿ ಪ್ರಾಕ್ಟೀಸನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಅದ್ರ ಜೊತೆಗೆ ಆ್ಯಕ್ಟಿಂಗನ್ನು ಸ್ಟಾರ್ಟ್ ಮಾಡಿದೆ ಹಾಡ್ತಿದ್ದೆ ಎಲ್ಲ ಆಯಿತು ಕಟ್ ಮಾಡಿದ್ರೆ ನಾನು ಬಂದಿದ್ದು ಬೆಂಗಳೂರು ಒಂದು ಸೂರ್ಯನ ಕುದುರೆ ಅಂತ ಒಂದು ನಾಟಕ ಆ ನಾಟಕ ಎಚ್ ಎನ್ ಕಲಾಕ್ಷೇತ್ರದಲ್ಲಿ ನಡೀತಾ ಇತ್ತು ಅದನ್ನು ಜಯಂತ್ ಕಾಯ್ಕೊಂಡಿ ಸರ್ ನಾಟಕವನ್ನು ನೋಡಿದ್ರು ನಾಟಕವನ್ನು ನಾಟಕ ಮುಗಿದ ಮೇಲೆ ಜಯಂತ್ ಸರ್ ಬಂದು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಪ್ಪಯ್ಯ ಸಿನಿಮಾಗೆನಾದರೂ ಬರೋ ಪ್ಲ್ಯಾನ್ ಇದೆಯಾ ಅಂತ ಕೇಳಿದ್ರು ಸರ್ ಸದ್ಯಕ್ಕಿಲ್ಲ ಬಟ್ ನಾನು ನೀನಾಸಮಿನ ಎಲ್ಲ ನನ್ನ ಕೆಲಸಗಳನ್ನು ಮುಗಿಸಿ ಬೇಕಾದ್ರೆ ಬರ್ತೀನಿ ಅಂದೆ ಅದಕ್ಕೆ ಅವ್ರು ನನಗೆ ಒಬ್ಬರು ನಂಬರ್ ಕೊಟ್ಟರು ಅವ್ರ ಅವರೇ ಯೋಗರಾಜ್ ಭಟ್ ಆ ಟೈಮಲ್ಲಿ ಪರಮಾತ್ಮ ಅಂತ ಸಿನ್ಮಾ ನಡೀತಾ ಇತ್ತು ನಾನು ನನ್ನ ನೀನಾಸಮಿನ ಎಲ್ಲ ಕೆಲಸಗಳನ್ನ ಮುಗಿಸಿ ಬೆಂಗಳೂರಿಗೆ ಅವ್ರಿಗೆ ಬಂದು ಯೋಗರಾಜ್ ಸರಿಗೆ ಭೇಟಿ ಮಾಡಿದೆ ಭೇಟಿ ಮಾಡಿದ ಮೇಲೆ ಶುರುವಾಗಿದ್ದೆ ಪರಮಾತ್ಮ ಅಂತ ಸಿನ್ಮಾ ಆವಾಗ ಈ ಮ್ಯೂಸಿಕ್ಕಿನ ಎಲ್ಲ ಇದು ಮರ್ತು ಹೋಗಿತ್ತು ಸ್ವಲ್ಪ ಯಾಕಂದರೆ ಆ್ಯಕ್ಟಿಂಗ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು ಸೊ ಪರಮಾತ್ಮ ಸಿನಿಮಾ ಸ್ಟಾರ್ಟ್ ಆಯಿತು ತುಂಬ ಅಪ್ಪುಸ್ರ ಜೊತೆಗೆಲ್ಲ ಕೆಲಸ ಮಾಡಿದೆ ಯಾಕಂದರೆ ನಾವು ಅವ್ರನ್ನೆಲ್ಲ ಟಿ ವಿಯಲ್ಲಿ ನೋಡಿದ್ವಿ ಎದುರುಗಡೆ ನೋಡಿದಾಗ ಒಂದ್ಸತಿ ಶಾಕ್ ಆಗೇ ಇರುತ್ತೆ ನಮಗೆ ಯಾಕಂದರೆ ರಂಗಾಯಣ್ಣು ಗೋಣ್ಣ ಅವಿನಾಶ್ ಸರ್ ದತ್ತಣ್ಣ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ದರು ಸೊ ಆ ಜರ್ನಿ ಅಲ್ಲಿಂದ ನಮಗೆ ಸ್ಟಾರ್ಟ್ ಆಯಿತು ಹಾಗೆ ಮಾಡ್ತಾ ಮಾಡ್ತಾ ನನಗೆ ಅಲ್ಲಿ ಪರಿಚಯ ಆಗಿದ್ದೆ ಸೂರಿ ಸರ್ ಆದರೆ ಅಗೇನ್ ನೆಕ್ಸ್ಟ್ ಸಿನಿಮಾ ಅಣ್ಣ ಪಾಯಿಂಟ್ ಮತ್ತೆ ಸೇಮ್ ಟೀಮ್ ರಂಗನ್ ರಘೋರ್ ಅಪ್ಪು ಸರ್ ಸೇಮ್ ಟೀಮ್ ಎಲ್ಲ ಸೇಮ್ ಟೀಮ್ ಆಗಿದ್ರಿಂದ ನನಗೆ ಓಪನ್ ಆಗಕ್ಕೆ ತುಂಬಾ ಈಸಿ ಆಯಿತು ಸೊ ಅಲ್ಲಿಂದ ನಾನು ಯೋಗರಾಜ್ ಸರ್ ಸೂರಿ ಸರ್ ಜಯಂತ್ ಸರ್ ಇವ್ರ ಜೊತೆ ಒಡನಾಟದಿಂದ ನನ್ನ ಸಿನಿಮಾ ಜರ್ನಿ ಓಪನ್ ಆಯಿತು ಇದ್ರ ಮಧ್ಯದಲ್ಲಿ ಕೆಲವೊಂದು ಸತಿ ಯಾಕಂದ್ರೆ ಫಸ್ಟ್ ಫಸ್ಟ್ ಸಿನಿಮಾ ಮಾಡಿದಾಗಲಿಂದ ನಾವೇನು ಬಿಸಿ ಏನಿರಲ್ಲ ಇದ್ರ ಮಧ್ಯದಲ್ಲಿ ನಾನು ನಾಟಕಗಳನ್ನು ಮಾಡ್ತಿದ್ದೆ ನಾಟಕದ ಗೀಳು ಬಿಟ್ಟಿರಲಿಲ್ಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕಗಳನ್ನು ಮಾಡ್ತಿದ್ದೆ ಆ ನಾಟಕದಲ್ಲಿ ಆಗಿ ಆಡ್ತಿದ್ದೆ ಆ್ಯಕ್ಟು ಮಾಡ್ತಿದ್ದೆ ಎಲ್ಲೋ ಆಗ್ತಿತ್ತು ಅಲ್ಲಿ ನನಗೊಬ್ಬರು ಪರಿಚಯ ಆಗ್ತಾರೆ ನನ್ನ ಗೆಳೆಯರು ನಿರ್ಮಲಾ ನಾದನ್ ಅಂತ ಅವರು ಪರಿಚಯ ಆಗ್ಬಿಟ್ಟು ನನಗೆ ಹೇಳ್ತಾರೆ ನಾವು ಯಾಕೆ ನಾವೇ ಒಂದು ತಂಡ ಕಟ್ಟಬಾರ್ದು ಅಂತ ಕೇಳ್ತಾರೆ ಸೊ ನನಗೂ ಸರಿ ಅನಿಸುತ್ತೆ ಅವಾಗ ನಾವು ಒಂದು ತಂಡ ಕಟ್ತೀವಿ ವೇಷ ವೇಷ ರಂಗತಂಡ ಮತ್ತು ರಂಗ ರಂಗತಂಡ ಅಂತ ಅದನ್ನು ಕಟ್ಟೋದಂತೂ ಕಟ್ಕೊಂಡ್ವಿ ಕಟ್ಟಾದ ಮೇಲೆ ಆ್ಯಕ್ಟ್ ಮಾಡೋಕ್ಕೆ ನಟರು ಸಿಗೋರು ಬೆಳಕಿನ ವ್ಯವಸ್ಥೆಗೆಲ್ಲ ಸಿಗೋರು ಮ್ಯೂಸಿಕ್ ಸಿಕ್ತಿರ್ಲಿಲ್ಲ ರಂಗಭೂಮಿಯಲ್ಲಿ ಇಷ್ಟು ಬಿಜಿ ಇದ್ದಾರೆ ಮ್ಯೂಸಿಷಿಯನ್ಸು ಸಂಗೀತ ನಿರ್ದೇಶಕರು ಅಂದ್ರೆ ಹೇಳಂಗಿಲ್ಲ ಅವರು ಬರದೇ ಎರಡು ದಿನ ಒಂದಿನ ರಿಹರ್ಸಲ್ ಒಂದಿನ ಶೋ ಅಷ್ಟೊಳ ಮುಗಿಸ್ಕೊಂಡ್ಬಿಡ್ಬೇಕು ಕ್ಷಣದ ಸುದ್ದಿಗಾಗಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ